ಫ್ರೆಂಡ್ಸ್, ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ ನೋಡಿ. ಏನ್ಲೇ ಮತ್ತೆ ರೈಸ್. ಬ್ರೋ ಬ್ರೋ, ಏನ್ ಬೇಕು ನಿಮಗೆ? ಹಲೋ, ಏನ್ ಬೇಕು?
ಆನೆ ಆನೆ ಆನೆ.
ಆನೆ?
ಏನಕ್ಕೆ ಆನೆ?
ಏನಕ್ಕೆ ಆನೆ?
ಇಲ್ಲಿಂದ ಬರುತ್ತಲ್ಲ.
ಆನೆನಾ? ಬಸ್ ಬರುತ್ತೆ ನಮಗೆ, ಆನೆ ಗೊತ್ತಿಲ್ಲ ಅಣ್ಣ.
ಲಾರಿಯಿಂದ ಎರಡು ಬರ್ತಾವಲ್ಲಣ್ಣ, ಆನೆ ನೋಡಂಗೈತೆ.
ಹಾ.
ಎಲ್ಲಿ ಮೈ ತೊಳಿತಾವ?
ಸಂತೂರ್ ಸೋಪಲ್ಲಿ.
ಸಂತೋಷ್ ಶಾಪಲ್ಲಿ ಕೆರೆಯಲ್ಲಿ ಮೈ ತೊಳಿದಾರೆ. Good morning friends, welcome back to our new video, new blog. ಎಲ್ರಿಗೂ ಕೂಡ ಹೊಸ ಬ್ಲಾಗ್ಗೆ ಮತ್ತೆ ಸ್ವಾಗತ ಫ್ರೆಂಡ್ಸ್. ಇವಾಗ ಟೈಮ್ ಎಷ್ಟಾಗಿದೆ ಅಂತಂದರೆ 5:45 ಆಗಿದೆ ಫ್ರೆಂಡ್ಸ್. ಎಸ್, 5:45 ಆಗಿದೆ ಟೈಮ್ ಇವಾಗ. ಇವಾಗ ನಾನು ಕಂಪ್ನಿಗೆ ಹೋಗ್ತಾ ಇದ್ದೀನಿ ಅಮ್ಮನ ಬಿಟ್ಟು ಬರೋಕ್ಕೆ, ಹಾಗಾಗಿ ಬೇಗ ಇದ್ದೀನಿ. ಬನ್ನಿ ಸಿಗೋಣ ಮತ್ತೆ. ಫ್ರೆಂಡ್ಸ್, ಅಣ್ಣ ಕಟಿಂಗ್ ಮಾಡಿಸ್ಬೇಕು ಅಂತ ಅಂದರು, ಹಂಗೆ ಕಟಿಂಗ್ ಶಾಪಿಗೆ ಕರ್ಕೊಂಬಂದಿದ್ದೀನಿ. ಕಟಿಂಗ್ ಮಾಡಿಸ್ತಾ ಇದ್ದಾರೆ, ಮೊಬೈಲಲ್ಲಿ ತೋರಿಸ್ಬಿಟ್ಟು ಸ್ಟೈಲಿಶ್ ಕಟಿಂಗ್ನ ಮಾಡಿಸ್ತಾ ಇದ್ದಾನೆ. ಫ್ರೆಂಡ್ಸ್, ರೀಲ್ಸ್ ಮಾಡೋಕೆ ಹೋಗ್ತಾ ಇದೀವಿ. ಇವಾಗ ಟೈಮ್ ಬಂದ್ಬಿಟ್ಟು 5 ಗಂಟೆ ಆಗಿದೆ ಫ್ರೆಂಡ್ಸ್. ನೋಡಿ, ಸ್ಟಿಕ್ ಕೂಡ ಅಲ್ಲಿದೆ, ಕ್ಯಾಮ್ರಾ ಕೂಡ ಇಲ್ಲಿದೆ ಫ್ರೆಂಡ್ಸ್. ಇವಾಗ ರೀಲ್ಸ್ ಮಾಡೋಕೆ ಹೋಗ್ತಾ ಇದ್ದೀವಿ. ಒಳ್ಳೆ ಲೊಕೇಶನ್ ನೋಡಿಕೊಂಡು. ಇಲ್ಲಿ ನೋಡಿ, ಸುತ್ತಲೂ ತೋಟ ಇದೆ, ಇಲ್ಲೆಲ್ಲಾದರೂ ಒಂದು ಒಳ್ಳೆ ಲೊಕೇಶನ್ ಇರುತ್ತೆ, ಹೋಗಿ ರೀಲ್ಸ್ ಮಾಡ್ಕೊಂಡು ಬರ್ತೀವಿ. ಮತ್ತು ಕೆಲವೊಂದು ಫೋಟೋ ತಗೊಂಡು ಬರ್ತೀವಿ. ರೀಲ್ಸ್ ನಾ ಮಾಡ್ತಾ ಇಲ್ಲ, ನಮ್ಮ ಅಣ್ಣ ಮಾಡ್ತಾ ಇದ್ದಾನೆ ರೀಲ್ಸು. ಎರಡು ರೀಲ್ಸ್ ಮಾಡಿದ್ವಿ ಫ್ರೆಂಡ್ಸ್. ಇವಾಗ ಲಾಸ್ಟ್ ಫೈನಲ್ ಫೋಟೋ ತಕ್ಕೊಂಡು ಮನೆ ಹೋಗ್ತೀವಿ. ನೋಡಿ, ಅಲ್ಲಿ ನಮ್ಮ ಬ್ರದರ್ ಎತ್ಕೊಂಡಿದ್ದಾರೆ. ನಾವು ಲೊಕೇಶನ್ ನೋಡಿ, ಈ ಎಲ್ಲ ಲೊಕೇಶನ್ನ ಯೂಸ್ ಮಾಡ್ಕೊಂಡಿದ್ದೀವಿ. ಅಣ್ಣ ಆಯ್ತಾ ಫೋಟೋ ತಗೊಳ್ಳೋಣ ಇವಾಗ? ಬೇಗ ಅಣ್ಣ, ನಾ ಮತ್ತೆ ಅಲ್ಲಿ ಹೋಗಿ ನಿಂಗೆ ವಿಡಿಯೋ ಎಡಿಟ್ ಮಾಡ್ಕೊಡ್ಬೇಕು, ಟೈಮ್ ಆಗತ್ತೆ ನನಗೆ. ಸೋನಿ ಕ್ಯಾಮ್ರಾ ಫ್ರೆಂಡ್ಸ್ ನೋಡಿ, ಸ್ವಲ್ಪ ಲೇಟಾಗಿ ತೊಗೊಂಡ್ರು ನಾನು ಅನ್ಕೊಂಡಿರೋ ಬ್ರ್ಯಾಂಡನ್ನೇ ತೊಗೊಂಡಿದ್ದೀನಿ, ಸೋನಿ ಬ್ರ್ಯಾಂಡ್. ಯಾರೆಲ್ಲ ರೀಲ್ಸ್ ಯಾರೆಲ್ಲ ನೋಡ್ತಾ ಇದ್ದಾರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸ್ ಮತ್ತು ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬಡ ಬಡ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಕೂಡ ಡೈಲಿ ಬ್ಲಾಗ್ಸ್ ಬರ್ತಾ ಇರ್ತವೆ ಫ್ರೆಂಡ್ಸ್. ಫ್ರೆಂಡ್ಸ್, ಇಂಟರ್ವ್ಯೂ ಹೋಗಿದ್ದೆ ನಿನ್ನೆ. ಆದರೆ ಇವತ್ತೇನಪ್ಪ ಅಂತಂದರೆ ಒಂದು ಟೆಸ್ಟ್ ಇತ್ತು. ಆ ಟೆಸ್ಟ್ನ ಅಟೆಂಡ್ ಮಾಡೋಕ್ಕಂತ ಹೋಗಿದ್ದೆ. ಆ ಸರ್ ಹೆಸರು ಗುರುಮೂರ್ತಿ ಸರ್ ಅಂತೆ. ಅವರಿನ್ನೂ ಬಂದಿರಲಿಲ್ಲ, ಕಂಪ್ನಿಗೆ ಬಂದಿರಲಿಲ್ಲ. ಬಟ್ ಹಂಗಾಗಿ ಇವತ್ತು ಲೀವ್ ಹಾಕಿದ್ದೀನಿ ಅಂತ ಅಂದರು. ಹಂಗಾಗಿ ಫ್ರೆಂಡ್ಸ್, ನಾನು ಮನೆಗೆ ಬಂದಿದ್ದೀನಿ, ಮನೆಗೆ ಹೋಗ್ತಾ ಇದ್ದೀನಿ. ಇವತ್ತು ಆಗಲಿಲ್ಲ ಕೆಲಸ, ನಾಳೆ ಹೋಗಬೇಕು. ಟೆಸ್ಟ್ ನಾಳೆ ಇದೆ, ನಾಳೆ ಅಟೆಂಡ್ ಮಾಡಬೇಕು ಫ್ರೆಂಡ್ಸ್. ನೋಡಿ, ಹಿಂದ್ಗಡೆ ಹಂಗೆ ಅಂಗಡಿಗೆ ಬಂದಿದ್ದೀನಿ, ನೀರು ಏನಾದರೂ ಜ್ಯೂಸ್ ಕುಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅಂಗಡಿಗೆ ಬಂದಿದ್ದೆ. ಜ್ಯೂಸ್ ಕುಡ್ದಾಯ್ತು, ಇವಾಗ ಮನೆ ಕಡೆಗೆ ಹೋಗ್ಬೇಕು ಫ್ರೆಂಡ್ಸ್. ಇದು ಹಾಕ್ತೀನಿ, ದಿಂಡಿಡು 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 song, DJ song, emotional attitude song.
ಒಂದು ಸ್ಮೈಲ್. Wow, super super. ಇವತ್ತಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತದೆ ಫ್ರೆಂಡ್ಸ್. ಇವತ್ತೊಂದು ಟೆಸ್ಟ್ ಮುಗಿದೋಗಿದ್ರೆ ನಾಳಿಂದ ಅತ್ಲಾಗೆ ಕೆಲ್ಸಕ್ಕೆ ಜಾಯ್ನ್ ಆಗೋಣ ಅಂತ ಅಂದ್ಕೊಂಡೆ. ಬ್ಯಾಡ್ ಲಕ್, ಏನು ಮಾಡ್ತೀರಾ. ಇವತ್ತು ಸರ್ ಬರ್ಲಂಗಾಗಿ ಟೆಸ್ಟು ಆಗಲಿಲ್ಲ, ಏನೂ ಆಗಲಿಲ್ಲ. ಇವತ್ತು ಪೂರ್ತಿ ಒನ್ ಡೇ ವೇಸ್ಟ್ ಆಯ್ತು ಇವತ್ತು. ಇವಾಗ ಮನೆಗೆ ಹೋಗಿ ಒಂದು ಮೂವಿ ನೋಡಿ ಮಲ್ಕೊತೀನಿ. ಫ್ರೆಂಡ್ಸ್, ಮಲ್ಕೊಂಡಿದ್ದೆ, ಸಡನ್ಲಿ ಪ್ಲ್ಯಾನ್ ಆಯಿತು ಶಿವಮೊಗ್ಗ ಹೋಗ್ಬೇಕು ಅನ್ನೋದು. ಯಾಕಪ್ಪ ಅಂತಂದರೆ ನನಗೆ ಸ್ವಲ್ಪ ಕಣ್ಣು ನೋಯ್ತಾ ಇದ್ವು, ಹಂಗಾಗಿ ಒಂದು ಸ್ಪೆಟ್ ತೊಗೊಂಡು ಅದಾದಮೇಲೆ ಅಮ್ಮ ಬ್ಯಾಗ್ ತೊಗೋಬೇಕು ಅಂತಂದರು. ಹಂಗಾಗಿ ನಾನು, ನಮ್ಮಮ್ಮ, ನಮ್ಮಣ್ಣ, ನಮ್ಮ ಬ್ರದರ್ 4 ಜನ ಶಿವಮೊಗ್ಗ ಹೋಗ್ತಾಯಿದ್ವಿ. ಬ್ರದರ್ ನೋಡಿ ಅಲ್ಲಿ ರೀಲ್ಸ್ ಮಾಡ್ತಾ ಇದ್ದಾನೆ. ಬನ್ನಿ ಫ್ರೆಂಡ್ಸ್, ಶಿವಮೊಗ್ಗದಲ್ಲಿ ಸಿಗ್ತೀನಿ. ಫ್ರೆಂಡ್ಸ್, ಇವತ್ತು 4 ಮಂದಿ ಹೋಗ್ತಾ ಇರೋ ಕಾರಣ ಸಿಟಿಗೆ ಬೈಕ್ ತೊಗೊಂಡು ಹೋಗ್ತಾ ಇಲ್ಲ, ನಡ್ಕೊಂತ ಹೋಗ್ತಾ ಇದೀವಿ ನೋಡಿ. ಮೈ ಬ್ರದರ್ ಆ ಕಡೆ ಬಂದ ಬರೋದಂತೂ ಕತ್ಲಾಗ್ಬಿಡುತ್ತೆ ಫ್ರೆಂಡ್ಸ್. ಕತ್ಲ ಅಂದರೆ ಒಂದು 7 o'clock ಆಗ್ಬೋದು. ಇಲ್ಲಿಂದ ನಡ್ಕೊತ ಹೋಗ್ತಾ ಇದ್ದೀವಿ. ಅಂದರೆ ಸಿಕ್ಕಾಪಟ್ಟೆ ಅಲ್ಲಿಂದ ನಡಿಬೇಕಪ್ಪ ಅಂತಂದರೆ ಮನೆಯಿಂದ ಇಲ್ಲಿಗೆ ಬಸ್ ಸ್ಟ್ಯಾಂಡಿಗೆ ನಡಿಬೇಕಪ್ಪ ಅಂತಂದರೆ ಏನಿಲ್ಲ ಅಂದರೂ 1.5 ಕಿಲೋಮೀಟ್ರ್ ಆಗುತ್ತೆ. ಹಂಗಾಗಿ ನಾವು ಬೈಕ್ ತೊಗೊಂಡು ಅಡ್ಡಾಡೋದು. ಇನ್ನು 4 ಮಂದಿ ಬೈಕಲ್ಲಿ ಹೋಗೋಕ್ಕಾಗಲ್ಲಲ್ವ, ಹಂಗಾಗಿ ನಡ್ಕೊತ ಹೋಗ್ತದೆ ಫ್ರೆಂಡ್ಸ್. ನೋಡಿ brother. Friends, finally glass okay ಆಯಿತು. ಅಂದರೆ ನಾನು ತಗೊಳ್ಳಿಲ್ಲ, ನನಗೆ ಸೆಲೆಕ್ಟ್ ಯಾವ ಸೆಲೆಕ್ಟ್ ನನಗೆ ಯಾವ ಇಷ್ಟ ಆಗಲಿಲ್ಲ ಫ್ರೆಂಡ್ಸ್. ಗ್ಲಾಸ್ ಬಂದುಬಿಟ್ಟು ನಮ್ಮ ತಂದೆಯವರು ಗ್ಲಾಸ್ನ ತಗೊಂಡ್ರು. 31ಗೆ ಡೆಲಿವರಿ ಆಗುತ್ತೆ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. 31ಗೆ ಈ ಮಂತು 2000 ರುಪೀಸ್ ಆಯಿತು ಟೋಟಲಾಗಿ. ಚೆನ್ನಾಗಿದ್ದಾವೆ ಗ್ಲಾಸ್ ಬಂದ್ಬಿಟ್ಟಲ್ಲ ಫ್ರೆಂಡ್ಸ್. ಓಕೆ, ನೋಡ್ತಿದ್ರಲ್ವಾ, ನಾನು ಇವಾಗ ಮಾರ್ಕೆಟಲ್ಲಿ ಬಂದಿದ್ದೀನಿ. ನಮ್ಮಮ್ಮ ಏನೋ ಬ್ಯಾಗ್ ತೊಗೋಬೇಕಂತ, ಹಂಗಾಗಿ ಮಾರ್ಕೆಟಲ್ಲಿ ಬಂದಿದ್ದೀನಿ ಇವಾಗ. ನೋಡಿ, ಮಾರ್ಕೆಟೆಲ್ಲ ಗಿಜಿ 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 ಅನ್ನತ್ತೆ.
Hi friends, good morning. ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್. ಇವಾಗ ಜಸ್ಟ್ ಎದ್ದೆ ಫ್ರೆಂಡ್ಸ್. ಟೈಮ್ ಬಂದ್ಬಿಟ್ಟು 5:30 ಆಗಿದೆ. ಇವಾಗ ರೆಡಿಯಾಗಿ ಟೀ ಕುಡಿದು ಅಮ್ಮನ ಕಂಪ್ನಿ ಬಿಟ್ಟು ಬರಬೇಕು ಫ್ರೆಂಡ್ಸ್. ಸಿಕ್ಕಾಪಟ್ಟೆ ಥಂಡಿ ಇದೆ ಮಾತ್ರ, ಹೊರಗಡೆ ಮಾತ್ರ ಸಿಕ್ಕಾಪಟ್ಟೆ ಥಂಡಿ ಇದೆ. ಅಂದರೆ ಅದು ಬೈಕಲ್ಲಿ ಹೋದಂತಂದರೆ ಸಿಕ್ಕಾಪಟ್ಟೆ ಥಂಡಿ ಹೊಡೆಯುತ್ತೆ ಫ್ರೆಂಡ್ಸ್. ಇನ್ನು ಮಕ ಕೂಡ ತೊಳ್ಕೊಂಡಿಲ್ಲ ನಾನು, ಅಂದರೆ ಈಗ ಜಸ್ಟ್ ಎದ್ದಿದ್ದೀನಿ, ಈಗ ಎದ್ದು ವಿಡಿಯೋ ಮಾಡ್ತಿದ್ದೀನಿ, ಜಸ್ಟ್ ಎದ್ದಿದ್ದೀನಿ ಅಷ್ಟೇ.
ಫ್ರೆಂಡ್ಸ್, ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದೀವಿ ನೋಡಿ. ಏನ್ಲೇ ಮತ್ತೆ ರೈಸ್. ಬ್ರೋ, ಇದೇನಿದೆ? ಫಾಲೂದಾ. ಫಾಲೂದಾ ಕುಡ್ಕೊಂಡು ಹೋಗ್ತಾ ಇದೀವಿ ಫ್ರೆಂಡ್ಸ್. ಬ್ರೋ ಏನ್ ಬೇಕು ನಿಮಗೆ? ಹಲೋ, ಏನ್ ಬೇಕು?
ಆನೆ ಆನೆ ಆನೆ
ಆನೆ.
ಏನಕ್ಕೆ ಆನೆ?
ಏನಕ್ಕೆ ಆನೆ?
ಇಲ್ಲಿಂದ ಬರುತ್ತಲ್ಲ
ಆನೆನಾ? ಬಸ್ ಬರುತ್ತೆ ನಮಗೆ, ಆನೆ ಗೊತ್ತಿಲ್ಲ ಅಣ್ಣ.
ಲಾರಿಯಿಂದ ಎರಡು ಬರ್ತಾವಲ್ಲ ಅಣ್ಣ, ಆನೆ ನೋಡಂಗೈತೆ. ಆನೆ ಬರ್ತಾವಲ್ಲ ಇಲ್ಲಿ ಭದ್ರಾವತಿಯಿಂದ.
ಎಮ್ಮೆ ಅವು ರೋಡಲ್ಲಿ ಹೋಗೋದು.
ಅಲ್ಲ, ಆನೆ ಆನೆ
ಆನೆನಾ? ನಮಗೆ ಗೊತ್ತಿಲ್ಲ ಅಣ್ಣ ಆನೆ.
ನೋಡಿದ್ದೇನೆ, ಇದ್ದೇನೆ ಸಿಗಲ್ಲ ಇಲ್ಲಿ ಆನೆ ನೋಡ. ಹಿಂಗ್ ಬರುತ್ತಲ್ಲ ಆನೆ.
ಹಾ, ಅದ್ ಕೃಷ್ಣ ಫ್ಲೋಟ್ ಇಟ್ಕೊಳದು.
ಎಸ್,
ಇದು ಆನೆ ಅಂದ್ರೆ ಹಿಂಗೆ
ಸೊಂಡ್ಲು.
ಆನೆ ಡೈಲಿ ಬರ್ತಾವ ಇಲ್ಲಿ? ಆನೆ ದಿನ ಬರ್ತಾವ?
ಇಲ್ಲ ಬರುತ್ತೆ, ಭದ್ರಾವತಿಯಿಂದ ಬರ್ತೈತೆ.
ದಿನ ಬರ್ತಾವ?
ದಿನ ಒಂದಿನ ಬರುತ್ತೆ, ಒಂದಿನ ಬರಲ್ಲ.
ಭದ್ರಾವತಿಯಿಂದ?
ಅವತ್ ಬಂದಿತ್ತು ಆನೆ ನೋಡ್ದೆ, ಅವತ್ ಬಂದ್ ನೋಡ್ದೆ, ಇವತ್ತು ಯಾಕೋ ಬಂದಿಲ್ಲ ಇವತ್ತು ಆನೆ.
ಭದ್ರಾವತಿಯಿಂದ. ಮಜಾ ನಿಂಗೆ ಗೊತ್ತಲ್ಲೇ ಆನೆ ಯಾವ ಬರ್ತಾವ?
ಅಣ್ಣ, ಆನೆ ತಂದು ಬಿಟ್ಬಿಟ್ಟಿಲ್ಲ ಡೈರಿ ಒಳಗೆ.
ಹಾ, ಏ ನಿನಗೆ ಗೊತ್ತಾ ಆನೆ ಯಾವ ಬರ್ತಾವ ಅಂತ? ಅಣ್ಣ
ಆನೆ ಎಂಟು ಬರುತ್ತಣ್ಣ
ಏನಕ್ಕೆ ಆನೆ?
ನೋಡಕ್ಕೆ
ಏನಕ್ಕೆ ಆನೆ?
ನೋಡ್ತಿದ್ದೆ, ನೋಡಂಗೈತೆ.
ನೋಡಂಗ ಇದೆ ಆನೆನಾ? ಫ್ರೆಂಡ್ಸ್, ಏನಪ್ಪಾ ಅಂತಂದ್ರೆ ನಾವಿಲ್ಲಿ ಕೆಲಸ ಮುಗಿಸ್ಕೊಂಡ್ ಬಂದಿದ್ವಿ.
ಆನೆ
ಇಲ್ಲಿ ಒಂದ್ ಅಣ್ಣ ಆನೆ ನೋಡ್ಬೇಕಂತವ್ರು, ಆನೆನ ನೋಡಿ.
ಹಾ, ಗಜ್ನೂರು.
ಬಂದು
ನಿಮಗೆ ಏನಕ್ಕೆ ಆನೆ?
ನೋಡ್ತೀನಿ ಇಷ್ಟನಿಗೆ ಆನೆ.
ಆ ಆನೆ ಏನಕ್ಕೆ ಅಷ್ಟೊಂದು ಇಷ್ಟನಾ ಆನೆ ಅಂದ್ರೆ?
ಇಷ್ಟ ನೋಡಕ್ಕೆ, ಆನೆ ನೋಡಕ್ಕೆ. ಆನೆ
ಆನೆ ಬರ್ಬೇಕಾ?
ಬಂದಿಲ್ಲ ಆನೆ.
ಹೇಳಿರ ಯಾರಿಗಾರು ಆನೆ ಬರ್ಸಕ್ಕೆ?
ಅಣ್ಣ, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು? ನಿಮ್ಮ ಹಾ, ಸುರೇಶ.
ಸುರೇಶ ಅಂತ, ಸುರೇಶ ಅಂತ. ಆನೆ ಬಂದಿಲ್ಲಲ್ಲ.
ಅಲ್ಲ, ಎಲ್ಲಿರೋದು ನಿಮ್ಮ ಮನೆ?
ರಬ್ಬರ್ ಕೇಡು, ರಬ್ಬರ್ ಕೇಡು
ಹಾ, ರಬ್ಬರ್ ಕಾರ್ಡಾ? ಮತ್ತೆ ಯಾವ ಊರು ನಿಮ್ದು? ಹಾ, ಯಾವ ಊರು? ಊರು ಯಾವುದು?
ಬಂತು ಆನೆ.
ಅಲ್ಲ, ಯಾವ ಊರು ನಿಮ್ದು?
ಆನೆ ನೋಡ್ತೀರಾ ಈಗ?
ಬ್ರೋ? ಅಣ್ಣ, ಯಾವ ಊರು ನಿಮ್ದು?
ರಬ್ಬರ್ ಕಾಡು
ಜಬ್ಬರ್ ಕಾಡು.
ರಬ್ಬರ್ ಕಾರ್ಡ ಎಲ್ಲಿ ಬರುತ್ತೆ ಅದು?
ಅದೇ ದೊಡ್ಡ ಮೇಲೆ.
ಆನೆ ಎಷ್ಟು ಗಂಟೆ ಬರುತ್ತಣ್ಣ?
ರಬ್ಬರ್ ಕಾರ್ಡು
ಆನೆ ಎಷ್ಟು ಗಂಟೆ ಬರುತ್ತೆ?
ಆನೆ ಇಲ್ಲಿ ಫೋನಲ್ಲಿ ಬರುತ್ತೀಗ.
ಅಲ್ಲ, ಎಷ್ಟು ಮನೆ ಇದಾರೆ ನಿಮಗೆ? ಫ್ರೆಂಡ್ಸ್, ನಾವಿಲ್ಲಿ ಆನೆ ತೋರಿಸಿ ತೋರಿಸಿ ಅಂತಿದ್ದಾರೆ ಇವರು, ಆನೆ ತೋರಿಸಿ
ಆನೆ ಬರುತ್ ನೋಡ್ರಿ ಇಲ್ಲಿ ಫೋನಲ್ಲಿ ಬರ್ರಿ.
ತೋರ್ಸು ತೋರ್ಸು.
ತೋರಿಸಿ ಅಂತಿದ್ದಾರೆ. ಹಂಗೆ ನಾವು ಫೋನಲ್ಲಿ ತೋರಿಸ್ತಾ ಇದ್ದೀವಿ, ಯಾಕಂದ್ರೆ ಇಲ್ಲಿ ಆನೆ ಬರೋದಿಲ್ಲ, ಅವ್ರಿಗೆ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅವರು. ಇಲ್ಲ ಆನೆ ಬರಲ್ಲ ಅಂತಂದ್ರೆ ನೋಡ್ಬೇಕು ನೋಡ್ಬೇಕಂತಿದ್ದಾರೆ.
ಆನೆ ಬರ್ಬೇಕು, ಆನೆ ತೋರ್ಸೋದು, ಆನೆ ಕಾಯ್ತಾ ಇದೀವಿ ನೋಡಕ್ಕೆ, ಆಮೇಲೆ ಅಲ್ಲಿವರೆಗೂ ಕಾಯಕ್ಕೆ.
ಹಂಗಾಗಿ ನಾವು ಫೋನಲ್ಲಿ ತೋರಿಸ್ತಾ ಇದ್ದೀವಿ ನೋಡಿ. ಫೋನಲ್ಲಿ ಟೈಪ್ ಮಾಡಿಬಿಟ್ಟು ಅವ್ರಿಗೆ ಆನೆ ತೋರಿಸಿ ಖುಷಿ ಪಡಿಸೋಣ ಅಂತ ಅವಾಗಲಿಂದ ಕೇಳ್ತಾ ಇದ್ದಾರೆ ಅವರು, ಆನೆ ತೋರಿಸಿ ಅಣ್ಣ, ಆನೆ ತೋರಿಸಿ, ಎಷ್ಟೊತ್ತಿಗೆ ಬರುತ್ತೆ.
ಆಮೇಲೆ ಬರ್ಬೋದು ಕಾಯಕ್ಕೆ.
ಆನೆ ಬಂತ್ ನೋಡ್ರಿ ಇಲ್ಲಿ ಬರ್ರಿ.
ಇಲ್ಲಿ ತೋರಿಸ್ತೇವೆ ನೋಡ್ರಿ, ಆ ಫೋನಲ್ಲಿ ತೋರಿಸ್ತೇವೆ, ಓಕೆನಾ? ಈಗ ಬರಲ್ಲ ಅಲ್ಲ ಆನೆ, ಸುಮ್ಮನೆ ಕಾಯ್ಬೇಡಿ ಇಲ್ಲಿ ಬಿಸಿಲಲ್ಲಿ. ಮನೆಗೆ ಹೋಗಿ. ನಿಮ್ಮ ಮನೆ ಇದೆಯಾ ಇಲ್ಲಿ?
ರಬ್ಬರ್ ಕಾಡು
ರಬ್ಬರ್ ಕಾರ್ಡು ಇಲ್ಲಿ ಎಲ್ಲಿ ಇಲ್ಲಿ ಎಲ್ಲಿರ್ತಾರೆ ನೀವು? ಇಲ್ಲಿ ತೋರಿಸ್ತಾರೆ, ಆನೆ ತೋರಿಸ್ತೇವೆ.
ಯಾವ್ದು ಓಪನ್ ಮಾಡು.
ಅಣ್ಣ, ಹೊಸ
ಯಾವ್ದಾರು ಆನೆ ಫೋಟೋ ತೋರಿಸು.
ಅಣ್ಣ, ಒಂದು 20 ರೂಪಾಯಿ ದುಡ್ಡು ಬಂದಿಲ್ಲ ಆನೆ.
ಇಲ್ಲಿ ನೋಡ್ರಿ ಆನೆ ಬಂತು.
ಏ ಅಲ್ಲಿ ಅಲ್ಲಿ ಕ್ಲಿಕ್ ಮಾಡ್ಬಾರ್ದಲ್ಲೇ, ಈ ಬ್ಯಾಕ್ ಬಾ. ತಡಿಯಪ್ಪ ಅಣ್ಣ, ಮತ್ತೆ ಫೋನ್ ಕಸ್ಕೊಂಬಿಟ್ಟು ಪಾಪ ಒಂದು.
ಹೌದಾ?
ಏ
ಬಲವಾಗಿ ಹತ್ಕೊಂಡು ಫೋನ್ ಮೇಲೆ
ಫೋನ್ ಕಸ್ಕೊಂಬಿಟ್ಟಾರ ಅಂದ್ರೆ ಮತ್ತೆ ಅದ ಬ್ಯಾಕ್ ಬರ್ಲಿ. ಅದು ಇಮೇಜಿಗೆ ಬಾ ಇಲ್ಲಿ,
ಆನೆ ಬರ್ದಿಲ್ಲ ಬಿಟ್ಟಿಲ್ಲ ಆನೆ
ಇಮೇಜಿಗೆ ಬಾ, ಇಮೇಜಿಗೆ ಅದೆಯಾ ಇಲ್ಲಿ? ಯಾವ್ದಾರು ಸೆಲೆಕ್ಟ್ ಮಾಡಿ ಆನೆ ಇಲ್ಲ ಆನೆ
ಬಂತಲ್ಲ,
ಯಾರು ನೋಡಲ್ಲ, ಆನೆ ತೋರಿಸ್ತಾರೆ.
ಬರ್ಬೋದ ಅದು.
ಬಂತ್ ನೋಡ್ರಿ ಆನೆ.
ಅದ ಎಲ್ಲಿಂದ ಮೈ ತೊಳಿತಾವ?
ಹಾ, ಸಂತೂರ್ ಸೋಪಲ್ಲಿ.
ಎಲ್ಲಿಂದ ಮೈ ತೊಳಿತಾವ?
ಸಂತೋಷ್ ಶಾಪಲ್ಲಿ ಕೆರೆಯಲ್ಲಿ ಮೈ ತೊಳಿದಾರೆ.
ಅದಕ್ಕೆ ನೋಡ್ರಿ ಮುಂದೆ ವೈಟ್ ಆಗಿದೆ.
ಇಲ್ಲಿ ಮುಂದೆ ವೈಟ್ ಇದೆ, ಅಲ್ಲಿ ತಳಗ್ ಮೈ ತೊಳಿತಿದಾರೆ ನೋಡಿ.
ವೈಟ್ ಕಲರ್ ಅದು ದೊಡ್ಡದು.
ಕಾಣ್ತಿದಾರಾ?
ಹಾ
ಕಾಣ್ತಿದಾರಾ?
ಅದು ಅದು ಕುಡಿಯಕ್ಕೆ ನೀರು ಕೊಟ್ಟು ತೋರ್ಸೋದು.
ಹಾ,
ಅದ ಕುಡಿಯಕ್ಕೆ ನೀರು ತೋರ್ಸೋದಕ್ಕೆ ತೋರ್ಸೋದು.
ಇಲ್ಲಿ ಇಲ್ಲಿ ಕುಡಿತೈತಲ್ಲ.
ಅದ ಬಟನ್ ಆಫ್ ಮಾಡೋದು ಅದು ನೋಡ್ತಿಲ್ಲ.
ಹಾ,
ಫ್ರೆಂಡ್ಸ್ ನೋಡಿ, ಅವ್ರ ಆನೆ ನೋಡಿ ಎಷ್ಟು ಖುಷಿ ಪಡ್ತಾ ಇದಾರೆ ಫೋನಲ್ಲಿ. ಅವಾಗಿಂದ ನಮಗೆ ಗಂಟು ಬೀದಾರೆ, ಆನೆ ತೋರಿಸಿಬ್ರು, ಆನೆ ತೋರಿಸಿಬ್ರು, ಆನೆ ಎಷ್ಟೊತ್ತೆ ಬರುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ಆನೆ ತೋರಿಸ್ತಾ ಇದ್ದೀವಿ ಫೋನಲ್ಲಿ.
ಇದಲ್ಲ ಆನೆ ಇದು.
ಅಲ್ಲಿ ನೋಡಿ ಆನೆಲಿ ಆನೆ
ಆನೆದ ಅದು ಆನೆ ಇದು ಐತೆ ನೋಡಿ ಆನೆ.
ಹಾ, ಇದು ಆನೆ.
ನೋಡಿದ್ರ ಆನೆನಾ?
ಇದು ಅದು ಬರುತ್ತಲ್ಲ ಇದು
ಅಲ್ಲ, ಇವಾಗ ಫೋನಲ್ಲಿ ನೋಡಿದ್ರಾ?
ನೋಡಿ, ಇನ್ನೂ ಬಂದಿಲ್ಲ, ಬರ್ತಾಯ್ತಲ್ಲ.
ಖುಷಿ ಆಯ್ತಾ? ಅಲ್ಲ, ಇದು ಖುಷಿ ಆಯ್ತಾ ಫೋನಲ್ಲಿ ನೋಡಿದ್ದು?
ಹಾ, ಚೆನ್ನಾಗಿ ಇಲ್ಲಿಂದ ಬರ್ತಿತ್ತಾ?
ಹೆಂಗಿದೆ ಆನೆ? ಇಲ್ಲಿ ಭದ್ರಾವತಿಯಿಂದನಾ?
ಹಾ,
ಭದ್ರಾವತಿಯಿಂದ ಕಾಯ್ಬೇಡಿ, ಸೊಳ್ಳೆ ಬರ್ತಾವೆಲ್ಲ ಗೊತ್ತಿಲ್ಲ. ಯಾವಾಗ ಬಂದಿದ್ದು ನೋಡಿದ್ರಿ ಯಾವಾಗಾದ್ರು?
ಸಂಜೆ ನೋಡ್ತೀನಿ ಅಣ್ಣ, ಸಂಜೆ ನೋಡ್ತೀವಿ.
ಸಂಜೆ ಬರ್ತಾ ಡೈಲಿ?
ಸಂಜೆ ಬರುತ್ತೆ ನೋಡ್ತಾ, ಸಂಜೆ ಬರುತ್ತೆ.
ದಿನ ಸಂಜೆ ಬರುತ್ತಾ? ಫ್ರೆಂಡ್ಸ್ ನೋಡಿದ್ರಲ್ವಾ, ಡೈಲಿ ಸಂಜೆ ಆನೆ ಬರ್ತಾವಂತೆ. ಹಂಗಾಗಿ ಅವ್ರು ನಮ್ಮನ್ನ ಕೇಳ್ತಾ ಇದಾರೆ, ಆನೆ ಎಷ್ಟೊತ್ತಿಗೆ ಬರುತ್ತೆ ಬ್ರೋ ಅಂತ. ನಾವು ಹಂಗಾಗಿ ನಮಗೆ ಗೊತ್ತಿಲ್ಲ ಆನೆ ಎಷ್ಟೊತ್ತಿಗೆ ಬರುತ್ತೆ ಏನು, ಸುಮ್ಮನೆ ಸುಳ್ಳು ಸುಳ್ಳು ಹೇಳ್ಬಾರ್ದಲ್ವಾ. ಹಂಗಾಗಿ ನಾವು ಫೋನಲ್ಲಿ ತೋರಿಸಿದ್ವಿ ಆನೆನ. ಅದನ್ನ ನೋಡ್ಬಿಟ್ಟು ಖುಷಿ ಆಯ್ತು, ಅದನ್ನ ಮುಟ್ಟಿ ಗಿಟ್ಟಿ ಎಲ್ಲ ನೋಡಿದ್ರು. ಆದ್ರೆ ಆನೆ ಬರುತ್ತೆ ಇಲ್ಲ ಗೊತ್ತಿಲ್ಲ, ಸುಮ್ಮನೆ ಕಾಯ್ಬೇಡಿ ಅಂತ ಹೇಳಿದೇವಿ. ಆದ್ರೂ ಅವರು ಇಲ್ಲೇ ಕೂತ್ಕೊಂಡು ಕಾಯ್ತಾ ಇದ್ದಾರೆ ನೋಡಿ. ಅಣ್ಣ ಆಯ್ ಮಾಡಿ.
ಹಾಯ್, ನಮ್ಮ ಹೆಸರು ಸುರೇಶ.
ನಿಮ್ಮ ಹೆಸರು? ಸುರೇಶ್. ಯಾವ ಊರು ಹೇಳಿ?
ರಬ್ಬರ್ ಕಾರ್ಡು
ರಬ್ಬರ್ ಕಾರ್ಡ್. ಎಷ್ಟು ಜನ ಇದಾರೆ ನಿಮ್ಮ ಮನೇಲಿ?
3.
ಮೂರು. ಯಾರ್ಯಾರು?
ನಾನು ಅಮ್ಮ.
ಹಾ, ನೀವು ನಿಮ್ಮ ಅಮ್ಮ, ಅಪ್ಪ? ಅಪ್ಪ ಇಲ್ವಾ? ಅಕ್ಕ? ಅಕ್ಕ ಇದಾರಾ? ಎಲ್ಲಿ ಕೆಲಸ ಮಾಡ್ತಾರ ಅಕ್ಕ? ಬೆಂಗಳೂರಲ್ಲಿ. ನೀವ್ ಯಾಕೆ ಇಲ್ಲಿದ್ದೀರಾ? ಹಾ, ನೀವ್ ಅಲ್ಲ, ಎಲ್ಲಿಗೆ ಏನಕ್ಕೆ ಬಂದಿರಾ ನೀವು?
ಆನೆ ನೋಡಕ್ ಬಂದ್ವಿ.
ಆನೆ ನೋಡಕ್ ಅಲ್ಲಿಂದ ಎಲ್ಲಿ ಬಂದಿರಾ? ಫ್ರೆಂಡ್ಸ್ ನೋಡಿದ್ರಲ್ವಾ, ಅವ್ರೇನೋ ರಬ್ಬರ್ ಕಾರ್ಡು ಏನೋ ಹೇಳ್ತಾ ಇದಾರೆ, ಊರ ಹೆಸರು ನಮ್ಗೆ ಗೊತ್ತಾಗ್ತಾ ಇಲ್ಲ.
ಆನೆ ನೋಡಕ್ ಬಂದು ಎಷ್ಟೊಂದೇ ಬರ್ತವೆ.
ಏನಕ್ ಬಂದಿರಾ ಇಲ್ಲಿಗೆ ಅಂತಂದ್ರೆ ಆನೆ ನೋಡಕ್ ಬಂದಿದೀನಿ ಅಂತ ಹೇಳ್ತಾ ಇದಾರೆ. ಸರಿಯಾಗಿ ಮಾತಾಡ್ತಾ ಇಲ್ಲ ಅವರು, ಅವ್ರಿಗೇನು ಗೊತ್ತಿಲ್ಲ ಅನ್ಸುತ್ತೆ
ಅವರಿಗೆ ಪ್ರಾಬ್ಲಮ್ ಇರ್ಬೇಕು ಮಂಡೆ.
ಆನೆ.
ತಲೆ ಪ್ರಾಬ್ಲಮ್ ಇರ್ಬೇಕು, ಏನೇನೋ ಮಾತಾಡ್ತಾ ಇದಾರೆ. ಯಾವ ಊರು ಸರಿಯಾಗಿ ಹೇಳ್ತಾ ಇಲ್ಲ. ರಬ್ಬರ್ ಕಾರ್ಡ, ರಬ್ಬರ್ ಕಾರ್ಡು ಅಂತ ಹೇಳ್ತಾ ಇದಾರೆ.
ರಬ್ಬರ್ ಕಡೆ.
ಊರ ಹೆಸರು ಯಾವ್ದು ಅಂತ ಕೇಳಿದ್ರೆ ರಬ್ಬರ್ ಕಾರ್ಡು ಅಂತಿದ್ದಾರೆ. ಗೊತ್ತಿಲ್ಲ. ಇಲ್ಲಿ ಏನಕ್ ಬಂದ್ರಿ ಅಂತಂದ್ರೆ ಆನೆ ನೋಡಕ್ ಬಂದಿದ್ದೀನಿ ಅಣ್ಣ ಅಂತಿದ್ದಾರೆ.
ಆನೆ ನೋಡಕ್ಕೆ.
ಓಕೆ ಫ್ರೆಂಡ್ಸ್, ನಾವು ಏನೋ ನಮಗೂ ಗೊತ್ತಾಗ್ತಾ ಇಲ್ಲ, ಹಂಗೆ ಮೊಬೈಲಲ್ಲಿ ಆನೆ ತೋರ್ಸಿದ್ವಿ.